ಸಂಗಮೇಶ್ ಎಸ್ ಮುರ್ಕೆ ಹೊಳಸಮುದ್ರ. ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಜಿಲ್ಲಾ ಮಟ್ಟದ ಕರ್ನಾಟಕ ಸಂಭ್ರಮ ಐವತ್ತು ಕಾಯಕ ರತ್ನ ಪ್ರಶಸ್ತಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರದೀಪ್ ಶೆಟ್ಟಿ ಬಣ ಜಿಲ್ಲಾ ಘಟಕ ಬೀದರ್. ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಜಿಲ್ಲಾ ಮಟ್ಟದ ಕರ್ನಾಟಕ ಸಂಭ್ರಮ ಐವತ್ತರ ಕಾಯಕ ರತ್ನ ಪ್ರಶಸ್ತಿ ಸಂಗಮೇಶ್ ಎಸ್ ಮುರ್ಕೆ ಹೊಳಸಮುದ್ರ ಇವರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರಶಸ್ತಿ ನೀಡಲಾಗಿದೆ. ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆ ಹನ್ನೆರಡನೇ ಶತಮಾನದಲ್ಲಿ ಕನ್ನಡ ವಚನ ಸಾಹಿತ್ಯದ ಮೂಲಕ ಸಮಾನತೆ, ಸಮಾಜ ನಿರ್ಮಾಣಕ್ಕಾಗಿ ಸಂಘರ್ಷ ಮಾಡಿರುವ ಹೈದರಾಬಾದ್ ನಿಜಾಮನ ಆಳ್ವಿಕೆಯಲ್ಲಿ ಹೊರಗಡೆ ಉರ್ದು ಬೋರ್ಡ್ ಹಾಕಿ ಒಳಗೆ ಕನ್ನಡವನ್ನು ಕಲಿಸಿರುವ ಇತಿಹಾಸ ವರ್ತಮಾನದ ಸಾಹಿತ್ಯ ಸಮಾಜ ಸುಧಾರಣೆಗೆ ಶಕ್ತಿಯಾಗಿದೆ. ಸಾಹಿತ್ಯ ಮತ್ತು ಸಂಗೀತ ಒಂದೇ ನಾಣ್ಯದ ಎರಡು ಮುಖಗಳಂತೆ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡುವ ಗುರಿ ಹೊಂದಿರುತ್ತದೆ. ಸಾಹಿತ್ಯ ಮತ್ತು ಸಂಗೀತ ಸಾಂಸ್ಕೃತಿಕ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಸಂಭ್ರಮ ಐವತ್ತರ ಕಾಯಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಶರಣಶ್ರೀ ಸಂಗಮೇಶ್ ಎಸ್ ಮುರ್ಕೆ ಹೊಳಸಮುದ್ರ ಸಾಹಿತ್ಯ ಕ್ಷೇತ್ರದಲ್ಲಿ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಸ್ಥಳ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರ, ಬೀದರ್. ಶರಣಶ್ರೀ ಸಂಗಮೇಶ್ ಎಸ್ ಮುರ್ಕೆ ಹೊಳಸಮುದ್ರ ಅವರಿಗೆ ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಪೀಟರ್ ಚಿಟಗುಪ್ಪ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಬೀದರ್. ಶ್ರೀ ಸಿದ್ದರಾಮ ಶಿಂದೆ, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೀದರ್. ಪ್ರವೀಣ್ ಕುಮಾರ್ ಶೆಟ್ಟಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಬೆಂಗಳೂರು ಇವರಿಂದ ಶರಣಶ್ರೀ ಎಸ್ ಸಂಗಮೇಶ್ ಎಸ್ ಮುರ್ಕೆ ಹೊಳಸಮುದ್ರ ಅವರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಸಂಗಮೇಶ್ ಎಸ್ ಮುರ್ಕೆ ಹೊಳಸಮುದ್ರ ಸಾಹಿತಿಗಳು. ಕಮಲನಗರ ತಾಲೂಕಿನ ಮುಧೋಳ ಬಿ ಗ್ರಾಮದ ಅನುಭವ ಮಂಟಪದಲ್ಲಿ ಒಂದು ನೂರ ಎಂಬತ್ತೊಂಬತ್ತನೆಯ ಬಸವ ಜ್ಯೋತಿ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಚುಟುಕು ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಸಂಗಮೇಶ್ ಮುರ್ಕೆ ಪತ್ರಕರ್ತ ಶರಣಪ್ಪ ಚಿಟ್ಮೆ, ವಲಯ ಸಂಪನ್ಮೂಲ ವ್ಯಕ್ತಿ ಮಾದಪ್ಪ ಮಡಿವಾಳ, ಶಿಕ್ಷಕರಾದ ಬಾಲಾಜಿ ಅಮರವಾಡಿ, ಮಲ್ಲಿಕಾರ್ಜುನ ಟಂಕಸಾಲೆ, ನಿವೃತ್ತ ಮುಖ್ಯಗುರು ಕಲ್ಲಪ್ಪ ಬೌಗೆ ಹಾಗೂ ಇನ್ನಿತರರಿದ್ದರು. ಶರಣಯ್ಯ ನಾಗಯ್ಯಸ್ವಾಮಿ, ಶಿವಶರಣಪ್ಪ ವಲ್ಯಾಪುರೆ, ಡಾಕ್ಟರ್ ಸಂಜೀವಕುಮಾರ್ ಜುಮ್ಮಾ ಮತ್ತು ಮಠಾಧೀಶರು ಇತರರಿದ್ದರು. ಶರಣ ಶ್ರೀ ಸಾಹಿತಿ ಸಂಗಮೇಶ್ ಎಸ್ ಮುರ್ಕೆ ಅವರಿಗೆ ಇದೇ ಸಂದರ್ಭದಲ್ಲಿ ಗೌರವ ಸನ್ಮಾನ ಮಾಡಲಾಯಿತು. ಸಂಗಮೇಶ್ ಎಸ್ ಮುರ್ಕೆಗೆ ರಾಜ್ಯಮಟ್ಟದ ಕನ್ನಡ ಸೇವಾ ರತ್ನ ಪ್ರಶಸ್ತಿ. ಕೇತಕಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ರಿಜಿಸ್ಟರ್ ಬೀದರ್ ಹಾಗೂ ಹಣ್ಣುಪ್ಪಾಜಿ ಗೆಳೆಯರ ಬಳಗ ಬೀದರ್ ಐವತ್ತನೇ ವರ್ಷದ ಸಂಭ್ರಮದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವ ಹಾಗೂ ರಾಜ್ಯ ಮಟ್ಟದ ಕನ್ನಡ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಅಲ್ಪ ಸಾಹಿತ್ಯ ಸೇವಾ ಕ್ಷೇತ್ರದಲ್ಲಿ ಗುರುತಿಸಿ ಸನ್ಮಾನಿಸುತ್ತಿರುವುದು ಕಮಲನಗರ ತಾಲೂಕಿನ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಸಂಗಮೇಶ್ವರ್ ಎಸ್ ಮುರ್ಕೆ ಹಾಗೂ ಯುವ ಸಾಹಿತಿಗಳು ಸಂತಸ ಮೂಡಿದೆ. ಬೀದರ್ ಜಿಲ್ಲೆಯ ಯುವಕರನ್ನು ಗುರುತಿಸಿರುವ ಹಾಗೂ ಸಾಂಸ್ಕೃತಿಕ ಆಸಕ್ತಿ ಇರುವ ಅನೇಕ ಕಲೆಗಾರರನ್ನು ಗುರುತಿಸಿ ಅಂತಹವರನ್ನು ಎಳೆತಂದು ಸನ್ಮಾನ ಮಾಡುತ್ತಿರುವುದು ಮುಂದುವರಿಯಲಿದೆ ಎಂದು ಹಣ್ಣುಪ್ಪಾಜಿ ಗೆಳೆಯರ ಬಳಗ ಕನ್ನಡ ಸೇವಾ ಅಭಿಮಾನಿ ಉಳ್ಳವರಾಗಿದ್ದು, ಈ ಆಸಕ್ತಿಗೆ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಅವರ ಬಳಗದವರು ಕೋಟಿ ಕೋಟಿ ನಮನಗಳನ್ನು ತುಂಬು ಹೃದಯದಿಂದ ಸಲ್ಲಿಸುತ್ತಾ ಶರಣ ಸಂಗಮೇಶ್ ಎಸ್ ಮುರ್ಕೆ ಹೊಳಸಂಬೂರ್ ಅವರಿಗೆ ಗೌರವ ಸನ್ಮಾನವನ್ನು ನೆರವೇರಿಸಿದರು. ಪ್ರಭು ಚವ್ಹಾಣ್ ಅವರು ಸನ್ಮಾನ ಸಮಾರಂಭ ನೆರವೇರಿಸಿದರು ಶರಣ ಸಂಗಮೇಶ್ ಎಸ್ ಮುರ್ಕೆ ಅವರಿಗೆ.